ಹರಿ ಓಂ ಗುರುಭ್ಯೋ ನಮಃ. ಮನೋಜಂ ಮಾರುತಾದುಲವೇಕಂ ಜಿತೇಂದ್ರಂ ವಂದೇ ವರಿಷ್ಠಂ ವಾತಾರ್ಜಂ ಮುಖ್ಯಂ ಶ್ರೀರಾಮದತ್ತಂ ಶಿರಸ ನಮಾಮಿ. ಸರ್ವರಿಗೂ ಆ ಭಗವಂತನ ಅನುಗ್ರಹದಿಂದ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಆ ವಾಯುಪುತ್ರ ಅಂಜನಾಪುತ್ರ ಆಂಜನೇಯ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡುತ್ತಾ, ನಮ್ಮ ಪ್ರೀತಿಯ ಅಂಜಲಿ ಅಂಜು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರುತ್ತಾ, ಹಾಗೆ ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧುಗಳಿಗೆ ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಗುರುಜಿ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತಿನ ವಿಚಾರ ಏನಪ್ಪ ಅಂದರೆ, ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಅವರ ಕಂಟಕದ ಬಗ್ಗೆ ವಿಚಾರ ತೆಗೆದುಕೊಂಡು ತಮ್ಮ ಮುಂದೆ ಬಂದಿರುತ್ತೇವೆ. ಹಾಗೆ ಹೊಸದಾಗಿ ನೋಡ್ತಿದ್ದವರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಹಾಯ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ಗೆ ಸದಾಕಾಲ ಇರಬೇಕು. ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ ಬನ್ನಿ ಸ್ನೇಹಿತರೆ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಅವರದ ಕಂಟಕಗಳು ಯಾವ್ಯಾವ ವರ್ಷದಲ್ಲಿ ಹೇಗಿರುತ್ತದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಒಂದನೇ ವರ್ಷದಲ್ಲಿ ಮಗು ಒಂದನೇ ವರ್ಷದಲ್ಲಿ ಅಗ್ನಿ ಭಯ ಇರುತ್ತದೆ. ಎರಡನೇ ವರ್ಷದಲ್ಲಿ ಜ್ವರದಿಂದ ಭಯ ಬರುತ್ತದೆ. ಮೂರನೇ ವರ್ಷದಲ್ಲಿ ಹೊಟ್ಟೆ ಬಗ್ಗೆ ತೊಂದರೆ ಬರುತ್ತದೆ. ನಾಲ್ಕನೇ ವರ್ಷದಲ್ಲಿ ನೇತ್ರ ರೋಗ, ಪ್ರಾಣ ಭಯ ಇರುತ್ತದೆ. ಆರನೇ ವರ್ಷದಲ್ಲಿ ಧನನಾಶ, ಹಣಕಾಸಲ್ಲಿ ತೊಂದರೆ ಆಗುತ್ತದೆ. 10ನೇ ವರ್ಷದಲ್ಲಿ ಅಪಮೃತ್ಯು ಭಯ ಇರುತ್ತದೆ. 20ನೇ ವರ್ಷದಲ್ಲಿ ಮೋಹ ಸಂಬಂಧವಾದ ರೋಗ ಪೀಡೆ ಕಂಡುಬರುತ್ತದೆ. 21ನೇ ವರ್ಷದಲ್ಲಿ ಕಂಟಕ, 24ನೇ ವರ್ಷದಲ್ಲಿ ಚೋರ ಭಯ, ಮೃಗ ಭಯ, 40ನೇ ವರ್ಷದಲ್ಲಿ ರೋಗದಿಂದ ಕಂಟಕವು ಇತ್ಯಾದಿ ವರ್ಷಗಳು ಕಳೆದುಕೊಂಡರೆ 70 ವರ್ಷ ಪರಮಾಯಸ್ಸು.